Hello everyone, welcome back to M and our YouTube channel. ನಾನು ಇವತ್ತು ಬಂದಿದ್ದು Tex Mart. ಇದಿರೋದು JP Nagar 8 phase ಕೊತ್ನೂರಿನ ಮೇನ್ ರೋಡಲ್ಲಿ. ನಾನು ಸೀದಾ ಒಳಗೆ ಬರ್ತಿದ್ದಂಗೆ ಸೆಕ್ಯೂರಿಟಿ ಅವರು ಫಸ್ಟ್ ಬ್ಯಾಗ್ ಚೆಕ್ ಮಾಡ್ತಾರೆ. ಬ್ಯಾಗ್ ಚೆಕ್ ಮಾಡಿಬಿಟ್ಟು ಅವ್ರು ಜಿಪ್ ಲಾಕ್ ಮಾಡಿಬಿಡ್ತಾರೆ. ಜಿಪ್ ಲಾಕ್ ಮಾಡಿಸ್ಕೊಂಡು ಸೀದಾ ಒಳಗೆ ಬಂದೆ. ಒಳಗೆ ಬಂದ ತಕ್ಷಣ ಗ್ರೌಂಡ್ ಫ್ಲೋರಲ್ಲಿ ನಮಗೆ ಕಿಡ್ಸ್ದೆಲ್ಲ ಫುಲ್ ಬಟ್ಟೆಗಳಿದೆ. ಬಾಯ್ಸ್ದು ಮತ್ತು ಗರ್ಲ್ಸ್ದು ಎಲ್ಲದೂ ಇದೆ. ಟೀ ಶರ್ಟ್ ಆಗಲಿ, ಜೀನ್ಸ್ ಪ್ಯಾಂಟ್ ಆಗಲಿ, ಸ್ಕರ್ಟ್ ಆಗಲಿ, ಟಾಪು, ಫ್ರಾಕು ಪ್ರತಿಯೊಂದು ವೆರೈಟೀಸ್ ಇದೆ. ಇಲ್ಲಿ 99 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನಮಗೆ. ಇಲ್ಲಿ ಬ್ರ್ಯಾಂಡೆಡ್ ಕ್ಲಾತ್ ತನಕ ನಮಗೆ ಸಿಗುತ್ತೆ. ನಿಮಗೆ ಡೈಲಿ ವಿಯರಿಗೆ 99 ರುಪೀಸಿಂದ 150, 160 ರುಪೀಸ್ ಇದೆ. ಬ್ರ್ಯಾಂಡೆಡ್ ಕ್ಲಾತು ನಮಗೆ 249ಇಂದ ಸ್ಟಾರ್ಟ್ ಆಗುತ್ತೆ. ಸೂಪರ್ ಆಗಿರುತ್ತೆ. ಇದು ನೋಡಿ, ವೆಸ್ಟ್ ಕೋಟು ಎಷ್ಟು ಚೆನ್ನಾಗಿದೆ. 13 to 14 years ಮಕ್ಕಳಿಗೆ ಜಸ್ಟ್ ಫಾರ್ 199 ರುಪೀಸು. ತುಂಬ ಚೆನ್ನಾಗಿದೆ. ನಮಗೆ ಏನಾದ್ರು ಎಥನಿಕ್ ಡೇ ಇದ್ದಾಗ, ಫಂಕ್ಷನ್ ಇದ್ದಾಗ ಈ ರೀತಿ ಹಾಕೊಳ್ಳೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ಚೆನ್ನಾಗಿದೆ. ಎಲ್ಲ ಕಲರ್ಸು ಸಿಗುತ್ತೆ, ವೆರೈಟೀಸ್ ಇದೆ ರೀ. ತುಂಬ ದೊಡ್ಡದಿದೆ ನೋಡೋಕ್ಕೆ. ಮತ್ತು ಟೀ ಶರ್ಟ್ಸ್ಗಳಲ್ಲಿ ಫುಲ್ ಸ್ಲೀವ್ಸ್ ಆಗಿರ್ಬೋದು, ಹಾಫ್ ಸ್ಲೀವ್ಸ್ ಆಗಿರ್ಬೋದು, ಕಲರ್ ಕಾಂಬಿನೇಷನ್ಸ್ ಎಷ್ಟು ಕಲರ್ಸ್ ಇದೆ ಅಂದರೆ, ಮತ್ತು ಅದ್ರ ಮೇಲಿರೋ ಪಿಕ್ಚರ್ಸ್ಗಳಲ್ಲಾಗಲಿ ಮಕ್ಕಳಿಗೂ ತುಂಬ ಅಟ್ರಾಕ್ಟೆಡ್ ಆಗಿರೋ ಟೀ ಶರ್ಟ್ಸ್ಗಳು ಕೂಡ ಇದೆ ಇಲ್ಲಿ. ನಾನು ಒಂದು ಎರಡು ಮೂರು ಟೀ ಶರ್ಟ್ಸ್ಗಳು ನೋಡ್ತಾ ಇದ್ದೆ. ನನ್ನ ಮಗನ ಬರ್ಡೇಗೋಸ್ಕರ ನಾನು ಒಂದಿಷ್ಟು ಬಟ್ಟೆಗಳನ್ನ ಸೆಲೆಕ್ಟ್ ಮಾಡ್ತಾಯಿದ್ದೆ. ಒಂದಿಷ್ಟು ಸೆಲೆಕ್ಟ್ ಮಾಡಿಬಿಟ್ಟು ಎಲ್ಲ ಬಾಸ್ಕೆಟ್ ಒಳಗೆ ಹಾಕ್ತಾಯಿದ್ದೆ. ಯಾಕಂದರೆ ನಮಗೆ ಗ್ರೌಂಡ್ ಫ್ಲೋರಲ್ಲಿ ಟ್ರಯಲ್ ರೂಮ್ ಇಲ್ಲ, ನಾವು ಫಸ್ಟ್ ಫ್ಲೋರಲ್ಲಿ ಹೋಗಿ ಟ್ರಯಲ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನನ್ನ ಮಗನಿಗೆ ಸ್ವಲ್ಪ ಇನ್ನರ್ ವಿಯರ್ಸ್ ತೊಗೊಳ್ಳೋಣ ಅಂತ ನೋಡಿದೆ. ಇಲ್ಲಿ ಇನ್ನರ್ ವಿಯರ್ಸ್ ಮಕ್ಕಳದು ಎಷ್ಟು ಚೆನ್ನಾಗಿದೆ ಅಂದರೆ ಕಲರ್ಸ್ಗಳು 3 ಪೀಸಸ್ಗೆ 99 ರುಪೀಸು. ತುಂಬ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ ರೀ. ನೋಡ್ಬೋದು ನೀವು ಯಾವ ಥರ ಇದೆ ಅಂತೇಳಿ. ಸಖತ್ತಾಗಿದೆ ಮಾತ್ರ. ನಾನು ಇದನ್ನು ಕೂಡ ಒಂದು ಪರ್ಚೇಸ್ ಮಾಡಿದೆ. ಡೈಲಿ ವಿಯರ್ ಟೀ ಶರ್ಟ್ಸ್ಗಳು ಕೂಡ ತುಂಬ ಚೆನ್ನಾಗಿದೆ. 249 ಡ್ರೆಸ್ಸಸ್ಗಳಿದೆ. ನಿಮಗೆ ಯಾವ ಥರ ರೇಂಜಲ್ಲಿ ಬೇಕು, ಯಾವ ರೇಂಜಲ್ಲಿ ಬೇಕು, ಯಾವ ಕಲರಲ್ಲಿ ಬೇಕು, ಪ್ರತಿಯೊಂದು ನಿಮಗೆ ಇಲ್ಲಿ ಅವೈಲಬಲ್ ಇದೆ. ಸೊ ನನಗೆ ಇದೊಂದು ಇಷ್ಟ ಆಯಿತು. ನನ್ನ ಮಗನಿಗೆ ನೋಡೋಣ ಇದೊಂದು ಟ್ರಯಲು ಅಂತ ಹೇಳ್ತಾ ಇದ್ದೆ. ಸೊ ಈಗ ಟ್ರಯಲ್ ರೂಮಿಗೆ ಹೋಗ್ಬೇಕು ನಾವು ಫಸ್ಟು. ಅದು ಫಸ್ಟ್ ಫ್ಲೋರಲ್ಲಿದೆ. ಫಸ್ಟ್ ಫ್ಲೋರಲ್ಲಿ ಹೋಗಿ ನಾವು ಚೆಕ್ ಮಾಡಬೇಕಾಗತ್ತೆ. ಫ್ಲೋರಲ್ಲಿ ಮ್ಯಾಟ್ಗಳು ಇದೆ ರೀ. ಮ್ಯಾಟು ಅವೈಲಬಲ್ ಇದೆ. ಸ್ವಲ್ಪ ನನಗೆ ಇದು ಕಾಸ್ಟ್ಲಿ ಅನ್ನಿಸ್ತು, 549, 349. ಕ್ವಾಲಿಟಿ ಚೆನ್ನಾಗಿದೆ ಇದು ಮ್ಯಾಟ್ಗಳು. ಮ್ಯಾಟು, ಪಿಲ್ಲೋ ಕವರ್ಸ್ ಕೂಡ ಇಲ್ಲಿ ಸಿಗುತ್ತೆ. ನಾನೇನು ಇಲ್ಲಿ ಏನು ಪರ್ಚೇಸ್ ಮಾಡಿಲ್ಲ, ಬಟ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು, 249, 250 ರುಪೀಸ್ ಇದೆ. ನೋಡ್ಬೋದು ಯಾವ ಥರ ಇದೆ. ತುಂಬ ದೊಡ್ಡದಿದೆ ರೀ. ಎಲ್ಲದು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ನನಗೆ ಎಷ್ಟಾಗುತ್ತೆ ಅಷ್ಟು ನಾನು ವಿಡಿಯೋ ಮಾಡಿದೆ. ಇಲ್ಲಿ ಕರ್ಟನ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಅವೈಲಬಲ್ ಇದೆ. ನಾವೀಗ ಟ್ರಯಲ್ ರೂಮ್ಗೆ ಹೋಗೋಣ ಅಂತೇಳಿ ರಿಷಿದು ಸ್ವಲ್ಪ ಬಟ್ಟೆಗಳೆಲ್ಲ ಟ್ರಯಲ್ ಮಾಡೋಣ ಅಂತೇಳಿ ಫಸ್ಟ್ ಫ್ಲೋರಿಗೆ ಹೋಗಬೇಕಾಗತ್ತೆ. ಗ್ರೌಂಡ್ ಫ್ಲೋರಲ್ಲಿ ಬರೀ ಮಕ್ಕಳ ಬಟ್ಟೆ ಮಾತ್ರ ಇರೋದು, ಮತ್ತು ಪಿಲ್ಲೋ ಕವರ್ಸ್ ಇದೆ ಅಷ್ಟೇ. ಫಸ್ಟ್ ಫ್ಲೋರಲ್ಲಿ ನಮಗೆ ಟ್ರಯಲ್ ರೂಮ್ ಸಿಗುತ್ತೆ. ಸೆಕ್ಯೂರಿಟಿ ಯಾವಾಗಲೂ ಲಿಫ್ಟ್ ಒಳಗೆ ಇದ್ದೇ ಇರ್ತಾರೆ ಕಂಪಲ್ಸರಿ. ಫಸ್ಟ್ ಫ್ಲೋರಿಗೆ ಬಂದ್ವಿ. ಸೊ ಅದು ಬಾಸ್ಕೆಟ್ ಸರಿಯಾಗಲಿಲ್ಲ, ನನಗೆ ಕಂಫರ್ಟಬಲ್ ಆಗ್ತಿಲ್ಲ ಅಂತ ಈ ಬ್ಯಾಗ್ ಒಳಗೆ ಎಲ್ಲ ಬಟ್ಟೆಗಳನ್ನ ನಾನು ಹಾಕಿದೆ. ಯಾಕಂದರೆ ಅದು ತುಂಬ ಹಿಡ್ಕೊಂಡು ಹೋಗಿ ತುಂಬ ಕಷ್ಟ ಆಗ್ತಿತ್ತು ನಮಗೆ. ಅದಕ್ಕೋಸ್ಕರ ಈ ಥರ ಬ್ಯಾಗ್ ಇಟ್ಬಿಟ್ಟಿರ್ತಾರಲ್ಲಿ, ನಮ್ಗೆ ಯಾವ್ದು ಬೇಕಾದ್ ತೊಗೊಂಡ್ಬಿಟ್ಟು ನಾವೆಲ್ಲ ಬಟ್ಟೆಗಳನ್ನ ಹಾಕಿದ್ರೆ ಆಯ್ತಷ್ಟೇ. ಸ್ವಲ್ಪ ರಿಷಿ ಎಲ್ಲ ಟ್ರಯಲ್ ಮಾಡ್ತಾಯಿದ್ದ ಡ್ರೆಸ್ಗಳನ್ನೆಲ್ಲ. ಚೆನ್ನಾಗಿ ಕಾಣ್ತಾಯಿತ್ತು ಎಲ್ಲದು, ಫಿಟ್ಟಿಂಗ್ ಎಲ್ಲ ಚೆನ್ನಾಗಿತ್ತು. ಸೊ ಎಲ್ಲ ಒಂದ್ರಗಿಂತ ಒಂದು ಸೂಪರಾಗಿತ್ತು.
ಒಂದಿಷ್ಟು ಸೆಲೆಕ್ಟ್ ಮಾಡ್ಕೊಂಡ್ವಿ. ನೆಕ್ಸ್ಟು ಫಸ್ಟ್ ಫ್ಲೋರಲ್ಲಿ ಫುಲ್ ಮೆನ್ಸ್ ಕಲೆಕ್ಷನ್ಸ್ ಇದೆ. ಬರೀ ಫುಲ್ ಮೆನ್ಸ್ದು ಟೀ ಶರ್ಟು, ಶರ್ಟ್ಗಳು, ಜಾಕೆಟ್ಗಳು ಈ ಥರದ್ದಿದೆ. ಸೊ ಜಾಕೆಟ್ಗಳು, ಸೂಟ್ಗಳೆಲ್ಲ ನಮಗೆ 1000, 900, 800 ಆ ಥರ ಇದೆ. ನಮಗೆ ಇಲ್ಲಿ 70 ರುಪೀಸ್ ಶರ್ಟ್ ಕೂಡ ಅವೈಲಬಲ್ ಇದೆ ರೀ. ನಿಮಗೆ ಪ್ರತಿಯೊಂದು ಸಿಗುತ್ತೆ ಕ್ವಾಲಿಟೀಸು. ಜಾಕೆಟ್ಗಳು ನಿಮಗೆ 400ರಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಜಾಗಿಂಗ್ ಸೂಟ್ಗಳೆಲ್ಲ ಇದೆ, ಅದೆಲ್ಲ ಕೂಡ 599, 550ಯಿಂದ ಸ್ಟಾರ್ಟ್ ಆಗುತ್ತೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಕಲೆಕ್ಷನ್ಸ್ ತುಂಬ ಇದೆ. ನಿಮಗೆ ಎಲ್ಲ ಕಲೆಕ್ಷನ್ಸು ಸೂಪರ್ ಆಗಿರೋದು ಸಿಗುತ್ತೆ. ಇಲ್ಲಿ ಸೆಕ್ಯೂರಿಟಿ ಪ್ರತಿಯೊಂದು ಚೆಕ್ ಮಾಡ್ತಾರೆ ರೀ. ಚೆಕ್ ಮಾಡಿಬಿಟ್ಟು ನಮಗೆ ಬಟ್ಟೆಗಳು ಎಷ್ಟು ತೊಗೊಂಡಿದ್ರೆ ಎಲ್ಲ ಅಂತ ಎಲ್ಲ ಕೇಳ್ತಾರೆ. ಸೊ ಅದನ್ನೆಲ್ಲ ತೋರಿಸ್ಬಿಟ್ಟು ಆಮೇಲೆ ನಾವು ತೊಗೊಂಡು ಹೋಗಬೇಕಾಗತ್ತೆ. ಬೆಲ್ಟ್ಗಳಾಗಿರ್ಬೋದು, ಟೈ ಆಗಿರ್ಬೋದು. ಟೈ ಎಷ್ಟು ಗೊತ್ತಾ? ಬರೀ 19 ರೂಪಾಯಿಯಿಂದ ಸ್ಟಾರ್ಟ್ ಆಗುತ್ತೆ ಟೈಗಳು. ನಾನಂತೂ ಟೈ 19 ರೂಪಾಯಿ ಅಷ್ಟೇ ನಾನು ಅಂದ್ಕೊಂಡೆ. ಸೊ ತುಂಬ ಕಲೆಕ್ಷನ್ಸ್ ಇದೆ. 19ರಿಂದ ಸ್ಟಾರ್ಟಿಂಗ್ ಪ್ರೈಸಸ್ ಅದು. ನಮಗೆ ಒಂದೇ ಥರ ಇರೋ ಯೂನಿಫಾರ್ಮ್ ಥರ ಬಟ್ಟೆಗಳು ಬೇಕು ಅಂದರೆ ನಾವು ಇಲ್ಲಿ ಬಂದುಬಿಟ್ರೆ ನಾವು ಏನೋ ಸ್ಟಿಚಿಂಗ್ ಮಾಡೋ ಅವಶ್ಯಕತೆಯೇ ಇಲ್ಲ. ಇಲ್ಲಿ ನೋಡ್ಬೋದು, ಫುಲ್ ನಮ್ಗೆ ಸೆಟ್ಟೇ ಸಿಕ್ಬಿಡುತ್ತೆ ರೆಡಿಮೇಡಾಗಿ. ನೋಡ್ಬೋದು, ಒಂದೇ ಥರ ಇರೋದು ಎಲ್ಲ ರೀಸನಬಲ್ ರೇಟ್ 200, 250, 249ಯಿಂದ ಇದೆ. ಸ್ವಲ್ಪ ಕ್ವಾಲಿಟಿ, ಹೈ ಕ್ವಾಲಿಟಿ ಬೇಕಂದರೆ 300. ನಂಗೆ ಈ ಹ್ಯಾಂಡ್ ಬ್ಯಾಗ್ ಒಂದು ನಾನು ಸೆಲೆಕ್ಟ್ ಮಾಡ್ಕೊಂಡೆ. ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ಸು ತುಂಬ ಚೆನ್ನಾಗಿದೆ. ಇಲ್ಲಿ ಜರ್ದೋಸಿ ವರ್ಕ್ ಇದೆ. ಇದು ನಂಗೆ ತುಂಬ ಇಷ್ಟ ಆಯಿತು. ಎಷ್ಟು ವೆರೈಟೀಸ್ ಹ್ಯಾಂಡ್ ಬ್ಯಾಗ್ ಇದೆ ಅಂದರೆ ಇಲ್ಲಿ ಇದು ಸ್ಲಿಂಗ್ ಬ್ಯಾಗ್ ಥರನೂ ಇದೆ. ಬಟ್ ಇದು ಕಲರ್ ಇದೊಂದೇ ಇತ್ತು ಅಲ್ಲಿ. ನನಗೆ ಕಲ್ಲರು ಸ್ವಲ್ಪ ಬೇರೆ ಕಲರ್ ಅಂತ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ, ಬಟ್ ಅಲ್ಲಿ ಇರಲಿಲ್ಲ. ಬ್ರ್ಯಾಂಡೆಡ್ ಹ್ಯಾಂಡ್ ಬ್ಯಾಗ್ಗಳು ಕೂಡ ಇದೆ. 1000, 1500, 550, 500. ಬ್ಯಾಕ್ ಪ್ಯಾಕ್ ಬ್ಯಾಗ್ಗಳು ಬ್ಯೂಟಿಫುಲ್ ಆಗಿದೆ ರೀ ಎಲ್ಲದು ಮಾತ್ರ. ನೋಡ್ತಾ ನಿಂತ್ಕೊಂಡ್ರೆ ಟೈಮ್ ಹೋಗಿದೆ ಗೊತ್ತಾಗಲ್ಲ, ಅಷ್ಟು ಹ್ಯಾಂಡ್ ಬ್ಯಾಗ್ಸ್ಗಳಿದೆ. ಕಲೆಕ್ಷನ್ ಸೂಪರ್ ಆಗಿದೆ ಮಾತ್ರ. ಒಂದೇ ಕಡೆ ಎಲ್ಲ ಸಿಗುತ್ತೆ ಅಂದರೆ ನಮಗೂ ಈಸಿ ಅಲ್ವಾ? ಸೊ ತೊಗೊಳಕ್ಕೂ. ಸಾಕ್ಸು ಇಲ್ಲಿ ಸೂಪರ್ ಕಲೆಕ್ಷನ್ಸ್ ಇದೆ. ಮತ್ತು ಕಲರ್ಸ್ ಕೂಡ ನಿಮಗೆ ಬೇಕಾಗಿರೋ ಕಲರ್ ಕೂಡ ಅವೈಲಬಲ್ ಇದೆ. ಏನು ರೀ ಲೇಡೀಸ್ ಟಾಪ್ಸ್ಗಳು ಸೂಪರ್ ಆಗಿದೆ ರೀ. ಸ್ಮಾಲ್ ಸೈಜಿಂದ ಹಿಡಿದು 4XL ತನಕ ಸಿಗುತ್ತೆ ನಮಗೆ ಎಲ್ಲ ಟಾಪ್ಸ್ಗಳು. 99 ರುಪೀಸಿಂದ ಹಿಡಿದು 1000 ತನಕ ಟಾಪ್ಸ್ ಇದೆ. ಸೊ ಮನೇಲಿ ಹಾಕೊಳ್ಳೋಕ್ಕೆ ಡೈಲಿ ವಿಯರ್ ಟಾಪ್ಸ್ಗಳಿದೆ, ಬ್ರ್ಯಾಂಡೆಡ್ ಟಾಪ್ಸ್ಗಳಿದೆ, ವೆರೈಟೀಸ್ ಆಫ್ ಟಾಪ್ಸ್ ಇದೆ ರೀ. ಪ್ರೈಸ್ ನೋಡಿ ನಂಗೆ ಭಾಳ ಶಾಕ್ ಆಯಿತು. 149, 99, 249 ಆ ಥರ ಇದೆ ರೀ. ಎಲ್ಲ ರೀಸನಬಲ್ ಪ್ರೈಸ್ ಇದೆ. ಸ್ವಲ್ಪ ನಾವು ಹುಡುಕ್ಬೇಕಾಗತ್ತೆ ಅಷ್ಟೇ. ನಾವು ಪ್ರತಿಯೊಂದು ಇಲ್ಲಿ ನಿಂತ್ಕೊಂಡು ಹುಡುಕ್ಬೇಕಾಗುತ್ತೆ. ವೀಕೆಂಡಲ್ಲಿ ಬಂದರೆ ಖಂಡಿತವಾಗ್ಲೂ ಹುಡ್ಕೋಕ್ಕಾಗಲ್ಲ. ಇದು ನೋಡಿ, ಇದೆಷ್ಟು ಚೆನ್ನಾಗಿದೆ. ಇದು ನಂಗೆ ತುಂಬ ಇಷ್ಟ ಆಯಿತು. ಇದು 4XL ಇದು. ಇದು ಜಸ್ಟ್ ಪ್ರೈಸು 249 ರುಪೀಸ್ ಅಷ್ಟೇ ಇದಕ್ಕೆ. ಸೊ ಎಷ್ಟು ರೀಸನಬಲ್ ಪ್ರೈಸಲ್ಲಿದೆ ನೋಡಿ.
ಇಲ್ಲಿ ಕುರ್ತೀಸ್ಗಳು ಎಲ್ಲ ಸೈಜ್ದು ಸಿಗುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ನಮಗೆ 200, 250ಯಿಂದ ಇದೆ. ಸೂಪರ್ ಕಲೆಕ್ಷನ್ಸ್ ಇದೆ. ಕಲರ್ಸ್ ಅಂತೂ ಎಲ್ಲ ಥರದ್ದು ಸಿಗುತ್ತೆ ನಮಗಿಲ್ಲಿ. ನಮಗೆ ಯಾರಿಗಾದ್ರು ಗಿಫ್ಟ್ ಕೊಡಬೇಕಂದ್ರೆ ಇಲ್ಲಿ ನಮಗೆ ಹಾರ್ಟ್ ಬಾಕ್ಸ್ಗಳು ಸಿಗುತ್ತೆ. ಮತ್ತು ಇದು ನೋಡಿ, ನಮಗೆ ಟ್ರ್ಯಾಕ್ ಪ್ಯಾಂಟ್ ಆಗಿರ್ಬೋದು ಮತ್ತು ಲೆಗಿನ್ಸ್ ಪ್ಯಾಂಟ್ ಆಗಿರ್ಬೋದು, ಪ್ರತಿಯೊಂದು ಇದೆ. 250ಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಕ್ವಾಲಿಟಿ ಸೂಪರ್ ಆಗಿದೆ. 3/4 ಲೆಗ್ಗಿನ್ಸ್ಗಳು ಸಿಗುತ್ತೆ, ಆಮೇಲೆ ಚೂಡಿದಾರ್ ಟಾಪ್ಸ್ಗಳು ಸಿಗುತ್ತೆ, ಫುಲ್ ಸೆಟ್ ಸಲ್ವಾರ್ ಕೂಡ ಸಿಗುತ್ತೆ. ಪ್ರತಿಯೊಂದು ಒಂದೇ ಶಾಪಲ್ಲಿ ಸಿಗುತ್ತೆ ಅಂದರೆ ನಮಗೂ ಈಸಿ ಅಲ್ವಾ. ಫೈನಲಿ ಎಲ್ಲ ಸೆಲೆಕ್ಟ್ ಮಾಡಿಬಿಟ್ಟು ನಾವು ಈಗ ಮನೆ ಕಡೆ ಪಯಣ. ಬಿಲ್ ಕೂಡ ಬಂತು.
ನೋಡಿದ್ರಲ್ಲ ಟೆಕ್ಸ್ಟ್ ಮಾರ್ಟಲ್ಲಿ ಯಾವ ಥರ ಇದೆ ಅಂತೇಳಿ ಬಟ್ಟೆಗಳೆಲ್ಲ. ನಾನು ಕೂಡ ಸ್ವಲ್ಪ ಶಾಪಿಂಗ್ ಮಾಡಿದೆ ನೋಡಿ, ಇಷ್ಟು ಶಾಪಿಂಗ್ ಮಾಡಿದ್ದೀನಿ. ಏನೇನು ಮಾಡಿದ್ದೀನಿ ಅಂತ ಜಾಸ್ತಿ ನನ್ನ ಮಗಂಗೆ ಶಾಪಿಂಗ್ ಮಾಡಿದ್ದೀನಿ. ಅವ್ನ ಬರ್ತ್ಡೇಗೋಸ್ಕರ ತುಂಬ ಬಟ್ಟೆ ಪರ್ಚೇಸ್ ಮಾಡಿದ್ದೀನಿ. ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ರಿಷಿ ಒಂದೊಂದೇ ಕೊಡಪ್ಪ.
ಆಯ್ತು.
ಇದು ರಿಷಿಗೆ ಜೀನ್ಸ್ ತಗೊಂಡೆ ನಾನು, ನೋಡ್ಬೋದು ಯಾವ ಥರ ಇದೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ. ಈ ಸೈಡಿಗೆ ಒಂದು ಎಕ್ಸ್ಟ್ರಾ ಬಂದಿದೆ. ಡಿಸೈನ್ ಚೆನ್ನಾಗಿದೆ ಇದು. ನನಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಕಾಣುತ್ತೆ ಅಂತೇಳಿ ನಾನು ಈ ಥರದೊಂದು ತೊಗೊಂಡೆ. ಇದಕ್ಕೆ ನಾನು 599 ಕೊಟ್ಟಿದ್ದೀನಿ. ಅಲ್ಲ ಸಾರಿ, 399 ಇದು. ಇದ್ರ ಮೇಲೆ ಇದೆ ನೋಡಿ, 399 ಇದಕ್ಕೆ, 399 ರುಪೀಸ್ ಇದಕ್ಕೆ. ಜೀನ್ಸ್ ನೋಡ್ಬೋದು ಹೇಗಿದೆ ಅಂತೇಳಿ, ಸೂಪರ್ ಆಗಿದೆ. ಇಷ್ಟ ಆಯ್ತಾ ರಿಷಿ?
ಹಾಂ.
ಚೆನ್ನಾಗಿದೆಲ್ಲ ನೋಡಿ ಯಾವ ಥರ ಬಂದಿದೆ ಅಂತ. ಇದೇ ನಾನು ಹೊರಗಡೆ ತೊಗೊಳಕ್ ಹೋದರೆ ಕಮ್ಮಿ ಇಲ್ಲ ಅಂದರೂ 600 ರುಪೀಸ್ ಇದೆ ಇದಕ್ಕೆ. ನೆಕ್ಸ್ಟು ಇನ್ನೊಂದು ಜೀನ್ಸ್ ತೊಗೊಂಡೆ ನಾನು.
ನೆಕ್ಸ್ಟು ಇದು 799.
ಹಾಂ, ಇದು ಸ್ವಲ್ಪ ಕಾಸ್ಟ್ಲಿ ಆಯಿತು ನನಗೆ, 799 ಇದಕ್ಕೆ. ಇದು ಸ್ವಲ್ಪ ಸ್ವಲ್ಪ ಬ್ರ್ಯಾಂಡೆಡ್ ತೊಗೊಂಡೆ, ಯಾಕಂದರೆ ಈ ಚಿಕ್ಕ ಚಿಕ್ಕ ಮಕ್ಕಳು ಹೇಗೆ ಯೂಸ್ ಮಾಡ್ತಾರಂತ ಗೊತ್ತು ನಿಮಗೆ. ಮಕ್ಕಳ ಕೈಯಲ್ಲಂತೂ ಬಟ್ಟೆಗಳು ನಿಲ್ಲಲ್ಲ, ಬೇಗ ಹರಿದೋಗ್ತವೆ. ಅದಕ್ಕೆ ನಾನು ಸ್ವಲ್ಪ ನಿಮ್ಗೆ ಒಂದು ಸ್ವಲ್ಪ ಕ್ವಾಲಿಟಿ ಇದೆ ತೊಗೊಂಡೆ. ಇದಕ್ಕೆ ನಾನು 799 ಕೊಟ್ಟೆ. ನೋಡ್ಬೋದು ಯಾವ ಥರ ಇದೆ ಅಂತೇಳಿ. ಎಲ್ಲ ಥರ ಕ್ವಾಲಿಟಿ ಇದೆ ರೀ ಅಲ್ಲಿ. ಬ್ಯಾಗು ಇದು ಸಾರಿ ಜೀನ್ಸ್ ಪ್ಯಾಂಟ್ಗಳಿಗೆ ಎಲ್ಲ ಥರ ಕ್ವಾಲಿಟಿ. 300, 299 ಇಂದ ಸ್ಟಾರ್ಟ್ ಆಗುತ್ತೆ. 299 ಇಂದ ನಿಮಗೆ 1500 ತನಕ ಸಿಗುತ್ತೆ ಚಿಕ್ಕ ಚಿಕ್ಕ ಮಕ್ಕಳದು ಬಟ್ಟೆಗಳು. ನಾನು ಒಂದೆರಡು ಅವನಿಗೆ ಸ್ವಲ್ಪ ಕ್ವಾಲಿಟಿ ತೊಗೊಳೋಣ ಅಂತೇಳಿ ಇದೆರಡು ಜೀನ್ಸ್ ತೊಗೊಂಡೆ.
ಮತ್ತೆ ಇದು 599.
ನೆಕ್ಸ್ಟು ಇದು ನನ್ನ ಹಸ್ಬೆಂಡ್ ಒಂದು ತೊಗೊಂಡ್ರು. ಇದು ಕಾಟನ್ ಜೀನ್ಸ್ ಅವ್ರ ಆಫೀಸ್ಗೆ ಅಂತೇಳಿ. ಇದಕ್ಕೆ ಅವ್ರು ಕೊಟ್ಟಿದ್ದು 599 ರುಪೀಸ್.
599.
ಕ್ವಾಲಿಟಿ ಸೂಪರ್ ಆಗಿದೆ ಇದು. ಇದು ಚೆನ್ನಾಗಿದೆ. ಬ್ಲ್ಯಾಕ್ ಕಲರ್ ತೊಗೊಂಡ್ರು ಅವರು. ಸ್ವಲ್ಪ ಇದು ಆಲ್ಟ್ರೇಷನ್ ಮಾಡಿಸ್ಬೇಕು, ಸ್ವಲ್ಪ ಉದ್ದ ಲೆಂತ್ ಜಾಸ್ತಿ ಇದೆ ಇದು, ಆಲ್ಟ್ರೇಷನ್ ಮಾಡಬೇಕು. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ ಮಾತ್ರ ಇದು, ಅಲ್ವಾ ರಿಷಿ?
ಹಾಂ.
ಇದು ಟೀ ಶರ್ಟ್ ನೋಡಿ ಎಷ್ಟಿದು.
490. 499.
ಇದು ನೋಡಿ ಟೀ ಶರ್ಟ್ ಇದು ಆ್ಯಕ್ಚುಲಿ ರೆಡ್ ಕಲರ್, ಇದು ಆರೆಂಜ್ ಕಾಣ್ತಾ ಇದೆ ಅಲ್ಲಿ.
499.
ಇದಕ್ಕೆ ನಾನು ಕೊಟ್ಟಿರೋದು 499 ರುಪೀಸ್. ಇದು ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ನಿಮಗೆ ಟೀ ಶರ್ಟ್ಗಳು ಬರೀ 99 ರುಪೀಸಿಂದನೂ ಸ್ಟಾರ್ಟ್ ಆಗುತ್ತೆ. 99 ರುಪೀಸಿಂದ 500, 600 ತನಕ ಇದೆ. ಸ್ವಲ್ಪ ಬ್ರ್ಯಾಂಡೆಡ್ ಆಗಿರೋದು ಬೇಕು ನಿಮಗೆ ಹೊರಗಡೆ ಹೋಗೋಕೆ ಅಂದರೆ ಅದನ್ನು ತೊಗೋಬೋದು. ಡೈಲಿ ಯೂಸ್ಗಳಿಗೆ ಬೇಕು ಅಂದರೆ ಅದು ತೊಗೋಬೋದು. ಎಲ್ಲ ಥರದ್ದು ಇದೆ ಬಟ್ಟೆಗಳು. ನಾನು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದು ತೊಗೊಂಡೆ. ನೆಕ್ಸ್ಟು ಇದೊಂದು ಟೀ ಶರ್ಟ್ ತೊಗೊಂಡೆ. ಇದು ನನಗೆ ಇಷ್ಟ ಆಗಿರಲಿಲ್ಲ, ಬಟ್ ನನ್ನ ಮಗಂಗೆ ಇದು ಬೇಕು ಬೇಕು ಅಂತಿದ್ದ. ನಾನು ಯೂನಿಫಾರ್ಮ್ ಥರ ಇದೆ, ಸ್ಕೂಲ್ದು ಹೌಸ್ ಯೂನಿಫಾರ್ಮ್ ಬರುತ್ತಲ್ಲ ಆ ಥರ ಇದೆ ಅಂತ ಬೇಡ ಅಂತಿದ್ದೆ. ಬಟ್ ಅವನಿಗೆ ಇಷ್ಟ ಆಗಿತ್ತು, ಅದಕ್ಕೆ ತೊಗೊಂಡೆ. ಇದಕ್ಕೆ ನಾನು 349 ರುಪೀಸ್ ಕೊಟ್ಟೆ. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಕ್ವಾಲಿಟಿ ನೋಡ್ಬೋದು ನೀವು ಇಲ್ಲಿ ಮಕ್ಕಳದು ಬಟ್ಟೆ ಇದು ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ.
ಇದು 149.
ಇದು ನೋಡಿ ಟೀ ಶರ್ಟ್, ಎಲ್ಲಾದರೂ ಹೋಗ್ತಾ ಇರಲಿ, ಹೊರಗಡೆ ಹೋಗ್ತಾ ತುಂಬ ಶೆಕೆ ಇದ್ರೆ ಸಮ್ಮರ್ ಟೈಮಲ್ಲಿ ಅಂತ ತೊಗೊಂಡೆ. ಇದಕ್ಕೆ ನಾನು 149 ಕೊಟ್ಟೆ. ಇದು ಮಾತ್ರ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಇದು ಕ್ವಾಲಿಟಿ ನೋಡ್ಬೋದು ನೀವು ಹೇಗಿದೆ ಅಂತೇಳಿ, ತುಂಬ ಚೆನ್ನಾಗಿದೆ ಮಾತ್ರ. ನೆಕ್ಸ್ಟು ಇದಕ್ಕೆ ನಾನು ಇದಕ್ಕೂ ಕೂಡ 149 ರುಪೀಸ್ ಕೊಟ್ಟೆ. ಇದು ಚೆನ್ನಾಗಿದೆ, ಈಗ ಬಂದಿದೆಯಲ್ಲ ಇದು ಟ್ರೆಂಡ್, ಇದೆಲ್ಲ ಚೆನ್ನಾಗಿದೆ. ಇದು ನಂಗೆ ಇಷ್ಟ ಆಯಿತು. ಇದು ಕೂಡ ಬಾಯ್ಸ್ದೇ, ಇದು 149 ಇದಕ್ಕೆ. ಇದು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ತಿಕ್ಕಾಗಿದೆ ಕ್ವಾಲಿಟಿ. ಇದು ನೋಡಿದ್ರೆ ಗೊತ್ತಾಯ್ತು ನಿಮಗೆ, ತುಂಬ ಚೆನ್ನಾಗಿದೆ. ಯಾಕಂದರೆ ಈ ಥರದ್ದೆಲ್ಲ ನಾನು ಜಯನಗರ 4th ಬ್ಲಾಕಲ್ಲಿ ನೋಡಿದ್ದೀನಿ, ಬೇಕಾದಷ್ಟು ಮಾರ್ಕೆಟ್ಗಳಲ್ಲಿ ನೋಡಿದ್ದೀನಿ. ಆದರೆ ನನಗೆ ಈ ಥರದ್ದು ಬರೀ ಈ ಥರ ಒಂದೇ ಒಂದು ಶರ್ಟಿಗೆ 155, 160 ರುಪೀಸ್ ಕಮ್ಮಿ ಕೊಡಲ್ಲ ಅಂತ ಹೇಳ್ತಾರೆ ಅವರು. ಸೊ ಇದು ನಮಗೆ ಬ್ರ್ಯಾಂಡೆಡ್ ಇದೆ, ತುಂಬ ಚೆನ್ನಾಗೂ ಇದೆ, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಮತ್ತು ಕಲರ್ ಬಿಡಲ್ಲ ಇದು ತುಂಬ. ಅದು ಏನಾಗುತ್ತೆ ಅಂದರೆ ನಾವು ಈ ಫುಟ್ಪಾತ್ಗಳಲ್ಲಿ ತೊಗೊಂಡ್ರೆ ಈ ಥರ ಬಟ್ಟೆಗಳು ಹೋಲಾಗುತ್ತೆ, ಚಿಕ್ಕ ಚಿಕ್ಕ ಹೋಲ್ ಬಿದ್ದುಬಿಡುತ್ತೆ, ವಾಶ್ ಮಾಡ್ದಂಗು ಮಾಡ್ದಂಗು ಹೋಲಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಾವು ಈ ಥರದ ಕ್ಲಾತ್ಗಳು ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಅಷ್ಟೇ. ನೆಕ್ಸ್ಟು ಇನ್ನರ್ ವಿಯರ್ಸ್ ತೊಗೊಂಡೆ. ಇನ್ನರ್ ವಿಯರ್ಸು ಮಕ್ಕಳದೇ ಇದು. ಇನ್ನರ್ ವಿಯರು ನನ್ನ ಮಗನಿಗೆ. ಇದು 3 ಸೇರಿಬಿಟ್ಟು ನನಗೆ ಇದು 3 ಪೀಸಿಗೆ ನನಗೆ ಎಷ್ಟು 99 ರುಪೀಸ್. ಈ 3 ಪೀಸಿಗೆ ನನಗೆ 99 ರುಪೀಸ್ ಆಯಿತು. ತುಂಬ ಚೆನ್ನಾಗಿದೆ ಮಾತ್ರ. ಇದು ನೋಡಿ ಮಕ್ಕಳದು, ಇದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ನಾವು ಯಾವ್ಯಾವ ಥರದ್ದು ಇನ್ನರ್ ವಿಯರ್ಸ್ಗಳನ್ನ ಹಾಕೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಕ್ವಾಲಿಟಿದೇ ಹಾಕಬೇಕಾಗತ್ತೆ. ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ, ತಿಕ್ಕಾಗಿದೆ ಬಟ್ಟೆ. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ, ತಿಕ್ಕಾಗಿ ಬಟ್ಟೆ. ಸೊ ಇದು ನಂಗೆ ತುಂಬ ಇಷ್ಟ ಆಯಿತು ಮಗುಗೆ, ಚೆನ್ನಾಗಿದೆ ಮಾತ್ರ. ಮಕ್ಕಳಿಗೆ ಎಲ್ಲ ಥರದ್ದು ಇದೆ ನಿಮಗೆ ಕ್ಲಾತ್. ಇನ್ನರ್ ವಿಯರ್ಸ್ ಇರ್ಬೋದು, ಬನಿಯನ್ಸ್ ಆಗಿರ್ಬೋದು, ಮೆನ್ಸ್ ಬನಿಯನ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಮಕ್ಕಳು ಬನಿಯನ್ಸ್ಗಳಾಗಿರ್ಬೋದು 99 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ತುಂಬ ಚೆನ್ನಾಗಿದೆ ಮಾತ್ರ ಕ್ವಾಲಿಟಿ. ನೆಕ್ಸ್ಟು ನಾನೊಂದು ಇದೊಂದು ಹ್ಯಾಂಡ್ ಬ್ಯಾಗ್ ತೊಗೊಂಡೆ. ನನಗೆ ತುಂಬ ಇಷ್ಟ ಆಯಿತು ಹ್ಯಾಂಡ್ ಬ್ಯಾಗು. ಕ್ವಾಲಿಟಿ ನೋಡ್ಬೋದು ಒಳಗಡೆ ತುಂಬ ಚೆನ್ನಾಗಿದೆ. ಸೊ ಸ್ಯಾರಿ ಎಲ್ಲ ಹಾಕೊಳಕ್ಕೆ ಚೆನ್ನಾಗಿ ಕಾಣುತ್ತೆ, ನಂಗೆ ತುಂಬ ಇಷ್ಟ ಆಯಿತು. ಇದಕ್ಕೆ ನಾನು 249 ರುಪೀಸ್ ಕೊಟ್ಟೆ. ನೋಡಿ ಯಾವ ಥರ ಇದೆ ವರ್ಕ್ ಎಲ್ಲ, ವರ್ಕ್ ನೋಡಿ ಹೆಂಗಿದೆ, ಸಖತ್ತಾಗಿದೆ ವರ್ಕು. ಇದಕ್ಕೆ ನೋಡಿ ಯಾವ ಥರ ಇದೆ, ಜಸ್ಟ್ ಹೀಗೆ ಬಂದು ಹೀಗೆ ಬರುತ್ತೆ. ಹ್ಯಾಂಡ್ ಬ್ಯಾಗ್ ಥರನೇ, ಸ್ಲಿಂಗ್ ಬ್ಯಾಗ್ ಥರ ಸ್ವಲ್ಪ ದೊಡ್ಡದೇ ಬರುತ್ತೆ. ಈ ಥರ ಹಾಕೊಂಡು ಆರಾಮಾಗಿ ಹೋಗ್ಬೋದು. ಇಲ್ಲಿ ಮೇಲ್ಗಡೆ ಗುಚ್ಚು ಥರ ಕೊಟ್ಟಿದ್ದಾನೆ, ಚೆನ್ನಾಗಿದೆ ಮಾತ್ರ, ನಂಗೆ ತುಂಬ ಇಷ್ಟ ಆಯ್ತಿದು. ಸೊ ಇದನ್ನು ತೊಗೊಂಡೆ 249 ಇದಕ್ಕೆ, ಸೂಪರ್ ಆಗಿದೆ.
ನಿಮ್ಗೇನಾದರೂ ಬಟ್ಟೆಗಳು ಪರ್ಚೇಸ್ ಮಾಡಬೇಕಂದ್ರೆ ಟೆಕ್ಸ್ಟ್ ಮಾರ್ಟು ಬೆಸ್ಟ್ ಅಂತ ಹೇಳ್ತೀನಿ ನಾನು. ಮಕ್ಳ ಬಟ್ಟೆ ಆಗಿರ್ಬೋದು, ಚೂಡಿದಾರ್ ಟಾಪ್ಸ್ಗಳಾಗಿರ್ಬೋದು, ನಾನು ಪ್ರತಿಯೊಂದು ಡಿಟೇಲ್ ನಾನು ನಿಮಗೆ ವಿಡಿಯೋ ಮಾಡಿದ್ದೀನಿ. XXL, XL, small, XXXL, 4XL ತನಕ ಇದೆ ಬಟ್ಟೆಗಳು, ಟಾಪ್ಸ್ಗಳು, ಜೀನ್ಸ್ಗಳು ಎಲ್ಲ ಸಿಗತ್ತೆ ರೀ.